ಹಾಂ ರಾಘವೇಂದ್ರ, ಏನು ಮಾಡೋರೆ?
ಗಣಿತ ಒಗಟನ್ನು ಬಿಡಿಸ್ಬೇಕು.
ಗಣಿತ ಒಗಟನ್ನು ಬಿಡಿಸೋದು.
ಹ್ಞೂ ಸರ್.
ಹಾಂ, ನೀನು ಚಾಲೆಂಜ್ ಮಾಡ್ತೀಯ ಈಗ ಅವರಿಗೆ. ಹಾಂ, ಸ್ಟಾರ್ಟ್ ಮಾಡಪ್ಪ.
ಹ್ಞೂ ಸರ್. ಸರ್, ಈಗ ಮೂರು ವಜ್ರಾಕೃತಿ ಅದ ಸರಿ.
ಮೂರು ವಜ್ರಾಕೃತಿ ಅದಾವ. ಹಾಂ,
ಹ್ಞೂ ಸರ್. ಮೂರು ಕಡ್ಡಿ ತಕೋಬೇಕ್ರಿ.
ಮೂರು ಕಡ್ಡಿ ಸರ್ಸಾಡ್ಬೇಕ.
ಹ್ಞೂ ಸರ್. ಹೊಳ್ಳಿ ಅವನ್ನ ಇಡ್ಬೇಕ್ರಿ.
ಹಾಂ, ಮೂರು ಕಡ್ಡಿ ಮೂರು ಕಡ್ಡಿ ಸರ್ಸಾಡಕ್ಕೆ ಅವಕಾಶ ಐತಿ.
ಹ್ಞೂ ರೀ.
ಹಾಂ,
ಮೂರು ತ್ರಿಭುಜ ಮಾಡ್ಬೇಕ್ರಿ.
ಮೂರು ಕಡ್ಡಿ ಸರಿಸಿ ಮೂರು ತ್ರಿಭುಜ ರಚನೆ ಆಗ್ಬೇಕ.
ಮೂರು.
ಹಾಂ, ಎಸ್, ಯಾರು ಮಾಡ್ತೀರಿ?
ಹ್ಞೂ ರೀ.
ಹಾಂ, ನಿರ್ಮಲ. ಹಾಂ, ಮಾಡು. ಮೂರು ಕಡ್ಡಿ ಸರ್ಸಕ್ಕೆ ಅವಕಾಶ ಐತಿ ನೋಡುವ. ಮೂರು ಕಡ್ಡಿ ಸರಿಸಿ ಅವು ಎಲ್ಲ ಕಡ್ಡಿಗಳು ಅದ್ರಾಗ ಇರುವಂಗೆ ಇರ್ಬೇಕು.
ಹ್ಞೂ ಸರ್.
ಮೂರು ತ್ರಿಭುಜ ಆಗ್ಬೇಕು. ಹಾಂ, ಸ್ಟಾರ್ಟ್ ಮಾಡು. ಮೂರು ಕಡ್ಡಿ ಸರಿಸಿಲ್ಲನೆ?
ಹ್ಞೂ ಸರ್.
ಮೂರು ಕಾ ಮುಗಿದೆ. ತ್ರಿಭುಜ ಎಷ್ಟಾದವು? ನಾಲ್ಕು ಆದವಲ್ಲ, ಮೂರು ಆಗ್ಬೇಕಲ್ಲ.
ನಾಲ್ಕು ಅದು. ಹ್ಞೂ ಸರ್.
ಎಸ್, ತಪ್ಪಾತಾಕಿದ ಹಂಗಾರ. ಮತ್ತೆ ಯಾರು ಮಾಡ್ತೀರಿ? ಹಾಂ, ಮತ್ತೆ ಯಾರು ಪ್ರಯತ್ನ ಮಾಡ್ತೀರಿ ಅದನ್ನ? ಹಾಂ, ಮಾಡಿ ಚೈತ್ರ. ಒಂದು ಕಡ್ಡಿ ಸರಿಸಿಲ್ಲ, ಹೌದಲ್ಲ? ಎರಡು, ಇನ್ನೊಂದು ಸ ಅವಕಾಶ ಐತೆ ಆಕೆಗೆ. ಅಡ್ಡಿ ಇಲ್ಲ, ಕರೆಕ್ಟ್ ಐತನಪ್ಪ ರಾಘವೇಂದ್ರ?
ಹ್ಞೂ ಸರ್.
ಬರೋಬ್ಬರ ಐತೆ?
ಹ್ಞೂ ಸರ್.
ವೆರಿ ಗುಡ್. ಎಲ್ಲರಿಗೂ ಧನ್ಯವಾದಗಳು.